ಹೇಳಿ ಬ್ರದರ್, ಏನು?
ಜೂನ್ 11 ನಿಮ್ಮ ಬರ್ತ್ಡೇ ಇದೆ.
ಹಾಂ,
ಎಲ್ಲಿ ಸೆಲೆಬ್ರೇಷನ್ ಮಾಡ್ತಿದ್ದೀರಾ? ಯಾವ ತರ ಸೆಲೆಬ್ರೇಷನ್ ಮಾಡ್ತಿದ್ದೀರಾ? ಯಾವ ತರ ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಾ?
ಹುಟ್ಟುಹಬ್ಬದ ದಿವಸ ಇವ್ರದೇ ಜಯನಗರದ 11ನೇ ಬ್ರಾಂಚ್ ಇನಾಗ್ರೇಷನ್ ಇದೆ. ರಿಕ್ವೆಸ್ಟ್ ಮಾಡಿಕೊಂಡ್ರು, ಜಯನಗರದಲ್ಲಿ ಇನಾಗ್ರೇಟ್ ಮಾಡ್ತಿದ್ವಿ. ಅಲ್ಲಿ ಒಂದು ಸಣ್ಣದಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಜಯನಗರದಲ್ಲಿ. ಎಲ್ಲಿ sir branch?
Jayanagar 9th block market.
9th block market ಹತ್ರ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಸಣ್ಣದಾಗಿ. ಹೇಗೆ ಅಂದರೆ ಒಂದಷ್ಟು ಹೆಲ್ತ್ ಕ್ಯಾಂಪ್ಸು, ಸುಮ್ಮನೆ ಬರ್ಡೇ ಈ ಥರ ಎಲ್ಲ ಖರ್ಚು ಮಾಡೋದಕ್ಕಿಂತ ಒಂದಷ್ಟು ಹೆಲ್ತ್ ಕ್ಯಾಂಪ್ನ ಕಂಡಕ್ಟ್ ಮಾಡೋಣ ಅಂತ. ಈಗ ಸಣ್ಣದಾಗಿ ಮಾಡ್ತಾ ಇದ್ದಾರೆ ಹೆಲ್ತ್ ಕ್ಯಾಂಪ್ನ ಇನಾಗ್ರೇಷನಲ್ಲಿ. ಸೊ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಹೆಲ್ತ್ ಕ್ಯಾಂಪ್ ಕಂಡಕ್ಟ್ ಮಾಡ್ತೀವಿ. ತುಂಬ ಬೇರೆ ಬೇರೆ ರೀತಿ ಬೇರೆ ಬೇರೆ ಸಮಸ್ಯೆಗಳಿಗೂ ಟ್ರೀಟ್ ಮಾಡ್ತಾರೆ ಹೆಲ್ತ್ ಕ್ಯಾಂಪಲ್ಲಿ. ಜೊತೆಗೆ ಇನ್ನೊಂದು ಮೇಯ್ನ್ ಇನ್ನೊಂದು ಸರ್ಪ್ರೈಸ್ ಇದೆ ಹುಟ್ಟುಹಬ್ಬದ ದಿವಸ. ಜೊತೆಗೆ ಒಂದಷ್ಟು ಈ ಮೊದಲೇ ಹೇಳಿದ್ದೆ ಕಣ್ಣು ಆಪ್ರೇಷನ್ ಮಾಡಿಸ್ತಿದೀವಿ ಅಂತ. ಅದಕ್ಕೆ ಫಲಾನುಭವಿಗಳನ್ನ ಹುಡುಕಿ ಇಟ್ಟಿದ್ದೀವಿ, ನಿಡಿ ಪೀಪಲ್ನ. ಬಡವ್ರಲ್ಲಿ ಕಡು ಬಡವ್ರಿಗೆ ಯಾರು ರಿಕ್ವೈರ್ಮೆಂಟ್ ಇದೆ ಒಂದಷ್ಟು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ, ಅಂಥವ್ರಿಗೆ ಒಂದಷ್ಟು ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ. ಅದು ಬಿಟ್ಟರೆ ಇನ್ನೊಂದು ಸರ್ಪ್ರೈಸ್ ಇದೆ ಹುಟ್ಟುಹಬ್ಬದ ದಿವಸ, ಅದು ನಿಮ್ಗೆ ಅವತ್ತೇ ಗೊತ್ತಾಗುತ್ತೆ. ಒಳ್ಳೇದಾಗಲಿ, ಶುಭವಾಗಲಿ.
ಅಲ್ಲ, ಬಿಗ್ ಬಾಸ್ ಇಂದ ಹೊರಗಡೆ ಬಂದಿರೋರು ಇವಾಗ ಇವರು ಪ್ಲೇಯರ್ಗಳು ತುಂಬಾನೇ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಅನ್ಬಿಟ್ಟು ಅನ್ಕೊಂತಾರೆ.
ಹಾಂ ಹಾಂ ಹಾಂ
ಬೇರೆ ಬೇರೆ ಕಡೆ ಎಲ್ಲ ಹೋಗಿ ರೆಸಾರ್ಟ್ಗಾಗ್ಲಿ ಇಲ್ಲ ಹೋಟೆಲ್ಗಾಗಿ ಹೋಗ್ಬೇಕು ಅಂತ ಅನ್ಬಿಟ್ಟು. ನೀವ್ ಹೆಂಗೆ ಈ ತರ ಬಡವರಿಗೆ ಹೆಲ್ಪ್ ಮಾಡೋದಾಗ್ಲಿ ಸಿಂಪಲ್ ಆಗಿ ಇದ್ ಮಾಡ್ತೀರಲ್ಲ?
ಆ ಥರ ಏನಿಲ್ಲ, ಒಳ್ಳೇದಾಗಲಿ ಅವ್ರಿಗೆ. ಯಾರ ಬಗ್ಗೆನೂ ಮಾತಾಡೋದು ಬೇಡ, ಅವ್ರವ್ರ ವೈಯಕ್ತಿಕವಾಗಿ ಅವ್ರಿಗಿರುತ್ತೆ ಏನೇನೋ ಮಾಡ್ಕೋಬೇಕಂತ. ಸೊ ನನಗೆ ವೈಯಕ್ತಿಕವಾಗಿ ನನಗೆ ಎಲ್ಲಿ ನೆಮ್ಮದಿ ಕೊಡುತ್ತೆ, ನನಗೆ ಯಾವುದು ಪ್ರೀತಿ ಅನ್ಸುತ್ತೆ ಅದನ್ನು ನಾನು ಮಾಡ್ತೀನಿ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಮಾಡುವಂಥ ಕೆಲಸ ನಾಲ್ಕು ಜನಕ್ಕೆ ಹೆಲ್ಪ್ ಆಗಬೇಕು, ಅಷ್ಟೇ ನನ್ನ ಉದ್ದೇಶ. ನಾನು ಹುಡ್ದಬ್ಬ ಮಾಡ್ಕೋತಾ ಇದ್ದೀನಿ ಅಂದರೆ ನಾಲ್ಕು ಜನ ಅದ್ರಿಂದ ಸಹಾಯ ಪಡ್ಕೊಂಡು ನನಗೆ ಒಳ್ಳೇದಾಗಲಿ ಅಂತ ಬಯಸ್ಬೇಕಷ್ಟೇ, ಅಷ್ಟೇ ಉದ್ದೇಶ. ಯಾರ ಬಗ್ಗೆ ನೀನು ಮಾತಾಡೋದು ಬೇಡ, let's talk positive only. ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಷ್ಟೇ.
ಓಕೆ.